Sandalwood ನಾಯಕರ ನಡುವೆ ಸ್ಟಾರ್ ವಾರ್ ಇಲ್ಲ, ವಾರ್ ನಡೀತಾ ಇರೋದು ಪೈರಸಿ ಬಗ್ಗೆ ಅಷ್ಟೇ. ವಿಲನ್ ಸಿನಿಮಾ ಟೈಮ್ನಲ್ಲೂ ತುಂಬಾ ಪೈರಸಿ ಮಾಡಿದ್ರು. ವಿಲನ್ ಸಿನಿಮಾ ಪೈರಸಿ ಬಗ್ಗೆ ನನಗೂ ಕೋಪ ಬಂದಿತ್ತು, ಪ್ರೇಮ್ ಹೇಳಿಕೆ ಕೊಟ್ಟಿರೋದು.
ಈ ಅದು ವಾರ್ಗೇರೆ ಅಂತ ಏನಿಲ್ಲಪ್ಪ, ಯಾಕೆ ಸುಮ್ಮನೆ ವಾರ್ ಅಂತ ನಾವು ನಾವು ಕತೆ ಕಟ್ಕೋಬೇಕು ಅದನ್ನ. ವಾರ್ ಅಂತ ಏನಿಲ್ಲ ಬ್ರದರ್, ಅದು ವಾರ್ ಮಾಡ್ತಾ ಇರೋದು ಪೈರಸಿ ಬಗ್ಗೆ. ನಮ್ಮ ನಮ್ಮಲ್ಲಿ ನಮ್ಮ ನಮ್ಮಲ್ಲೇ ಕಾಲು ಎಳ್ಕೊಂಡು ನಾವು ನಾವೇ ಪೈರಸಿ ಮಾಡ್ಕೊಂಡು ನಾವು ನಾವೇ ಇದು ಮಾಡ್ತಾಯಿದ್ದೀರಾ, ಹಂಗೆ ಮಾಡಬೇಡಿ ಮುಡೆ ಮಕ್ಕಳ ಬಡಿ ಮಕ್ಕಳ ಅಂತ ನಾನು ಆವಾಗ ಕೂಗಿ ಹೇಳ್ಕೊಂಡು ಅದನ್ನೊಂದು ನಾಲ್ಕೈದು ಜನನ ತೊಗೊಂಡೋಗ್ಬಿಟ್ಟು ಸ್ಟೇಷನ್ಗೆ ಹಾಕಿಸ್ದೆ. ಬಿಡಲಿಲ್ಲ ಅವಾಗ. The first time ಮಾಡಿದ್ದು ನನ್ನ ಕೆಲಸ ಏನಂತ, ನನಗೆ ಅದು ತುಂಬ ಹರ್ಟ್ ಆಗೋಯ್ತು. ಏನಕ್ಕೆ ಅಂದರೆ ಅಷ್ಟು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು, ಆವಾಗ ನಲ್ವತ್ತು ಕೋಟಿ, ಓಕೆ, ಸೊ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ತಗೊಂಬಂದ್ಬಿಟ್ಟು ಒಬ್ಬ ಪ್ರೊಡ್ಯೂಸರು ನಮ್ಮನ್ನು ನಂಬ್ಕೊಂಡು, ಒಬ್ಬ ಹೀರೋ ನಂಬ್ಕೊಂಡು, ಒಬ್ಬ ಡೈರೆಕ್ಟರ್ ನಂಬ್ಕೊಂಡು ತಗೊಂಬಂದ್ಬಿಟ್ಟು ಸಿನಿಮಾ ಬಂಡವಾಳ ಹಾಕ್ಬಿಟ್ಟು ಈ ಥರ ಹಿಂಗೆ ಮಾಡ್ಬಿಟ್ಟಾಗ ನೋವು ಆಗ್ಬಿಡ್ತದೆ. ಸೊ ಆ ಥರ ಮಾಡಬೇಡಿ ಅನ್ನೋ ದೃಷ್ಟಿಲಿ ಅವಾಗಿನಿಂದ ನಾವು ಅದೇ ಪ್ಲ್ಯಾನಲ್ಲಿದ್ವಿ. ಸೊ ಅದರಲ್ಲೊಂದು ಐದು ಜನ ಹಾಕಿದ್ವಿ, ಅದು ಸ್ವಲ್ಪ ಕಮ್ಮಿ ಆಯಿತು. ಅದಾದಮೇಲೆ ಯಾರೂ ಮುಂದಕ್ಕೆ ಬರಲಿಲ್ಲ. ಈಗ ಫಿಲ್ಮ್ ಚೇಂಬರ್ ಆಗಲಿ, ಬೇರೆ ಬೇರೆ ಇದನ್ನಾಗಲಿ, ಏನು ಇದ್ರ ಬಗ್ಗೆ ಏನು ಕನ್ಕ್ಲೂಸ್ ಅಂದರೆ ಏನು ಕ್ರಮ ಕೈಗೊಳ್ತಾರೆ ಅನ್ನೋದು ಯಾರಿಗೂ ಇವತ್ತಿನವರೆಗೂ ಗೊತ್ತಿಲ್ಲ. ಹೋಗಿ ಗೌರ್ಮೆಂಟವ್ರ ಹತ್ರ ಹೋಗಿ ಮಾತಾಡಿದ್ದೀರಾ, ಆಮೇಲೆ ಗೌರ್ಮೆಂಟ್ ಸಿ ಎಮ್ ಅದು ಸಿ ಎಮ್ ಚೆನ್ನಾಗಿದ್ದಾರೆ, ಎಲ್ಲಾದರೂ ಇದು ಮಾಡ್ತಾರೆ. ನಮ್ಮ ಸಿದ್ದರಾಮಯ್ಯವರಾಗಲಿ, ಡಿ ಕೆ ಅವರಾಗಲಿ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡೇ ಮಾಡ್ತಾರೆ. ಹೋಗಿ ಅವ್ರನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಕರ್ಕೊಂಡು ಸೊ ಏನು ಮಾಡ್ಬೋದು, ಇದಕ್ಕೆ ಏನು ಸೊಲ್ಯೂಷನ್ ಕೊಡ್ಬೋದು, ಯಾಕಂದರೆ ಕನ್ನಡ ಸಿನಿಮಾ ಕನ್ನಡ ಸಿನಿಮಾಗೆ ಉದ್ಧಾರ ಆಗ್ಬೇಕಂಡ್ರಯ್ಯ ಅಂತ ಕುಂತ್ಕೊಂಡು ಮಾತಾಡಿದ್ರೆ ಫಿಲಿಮ್ ಚೇಂಬರ್ ಹೋಗಿ ಕುಂತ್ಕೊಂಡು ಮಾತಾಡಿ ಅದನ್ನು ಸೊಲ್ಯೂಷನ್ ಕಂಡುಹಿಡಿಬೇಕು. ಡೆವಿಲ್ ಇದೆ already picture, and coming soon ಅಂತ ಮಾರ್ಕ್ ಹಾಕಿದ್ದಾನೆ, ಕಮಿಂಗ್ ಸೂನ್ ಅಂತ ಫಾರ್ಟಿ ಫೈವ್ ಹಾಕಿದ್ದಾನೆ. ಓಕೆ, ಸೊ ಈ ಥರ ಸಿನಿಮಾಗಳು ಹಾಕ್ಬಿಟ್ಟಾಗ ಪಾಪ ಪ್ರೊಡ್ಯೂಸರ್ ಅನಾಥ ಆಗ್ಬಿಡ್ತಾನೆ ಮಗನೇ, ಪ್ರೊಡ್ಯೂಸರ್ ಹೋಗ್ಬಿಡ್ತಾನೆ. ಇಲ್ಲಿ ಡೈರೆಕ್ಟ್ರು ಏನು ಪ್ರಾಬ್ಲಮ್ ಆಗಲ್ಲ, ಹೀರೋಗೆ ಏನು ಪ್ರಾಬ್ಲಮ್ ಆಗಲ್ಲ, ನಿರ್ಮಾಪಕ ಸತ್ತೋಗ್ಬಿಡ್ತಾನೆ ಅಲ್ವಾ. ಸೊ ಅನ್ನದಾತ ಅಂತೀವಿ ಅವನ್ನ. ಸೊ ಆ ದೃಷ್ಟಿಯಿಂದ ಸೊ ನನಗೆ ತಿಳಿದ ಮಟ್ಟಿಗೆ, ನನಗೆ ಜ್ಞಾನ ಇದ್ದ ಮಟ್ಟಿಗೆ, ಸೊ ತಗೊಂಬಿಟ್ಟು ಸುದೀಪ್ ಅವ್ರು ಹೇಳಿರೋದು ಯುದ್ಧ ಮಾಡಬೇಕು ಅಂತ ಹೇಳಿರೋದು ಪೈರಸಿ ವಿರುದ್ಧವಾಗಿ. ನಾಟ್ಲಕ್ಕೆ ಪರ್ಸ್ನಲ್ ಯಾರ ಬಗ್ಗೆ ಆಗಲಿ, ಪರ್ಸ್ನಲ್ ಯಾರ ಬಗ್ಗೆ ಮಾಡ್ತೀರಾ? ಈ ಅದು ವಾರ್ಗೇರೆ ಅಂತ ಏನಿಲ್ಲಪ್ಪ, ಯಾಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.